ಅಂಚನೆ ಶ್ರೀಯುತ ಪ್ರೇಮ್ ಶೆಟ್ರ್, ಪ್ರೇಮ್ ಶೆಟ್ಟಿ ದುಬೈ. ಅಂಚನೆ ಹಿರಿಯ ಕಲಾ ನಿರ್ದೇಶಕರು ತಮ್ಮ ಲಕ್ಷ್ಮಣ ಸರ್ ಇಲ್ಲ ಸಹ ನಿರ್ಮಾಪಕರ ಜೊತೆ ಆದತ್ತೊಂದು ಮಾತುಗಣ್ಯರಿಗಳ ಶಾಲು ಬಾರದು ಸ್ವಾಗತ ಮನ್ಪಡು ಬಂದು ವಿನಂತಿ ಮತ್ತೊಂದಿಲ್ಲ. ಮೊದಲ ಕರಿನ ವರ್ಷ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಪನ್ಪುನಂಚಿತ್ತಿನ ಯಶಸ್ವಿ అయినంಚಿತ್ತಿನ ಶತದಿನ ತೂನಂಚಿತ್ತಿನ ಸಿನಿಮಾನು ಕೊರ್ನಂಚಿತ್ತಿನ ಚಿತ್ರತಂಡರ್ದು ನನೊಂಜಿ ಅದ್ಭುತವಾಯಿನಂಚಿತ್ತಿನ ತೋಜವನಂಚಿತ್ತಿನ ಪ್ರಯತ್ನ ನಿರಂತರವಾದ ಉಂಡು. ಅಂಚನೆ ನಮ್ಮ ಕೋಸ್ಟಲ್ ಸಿನಿಮಾ ರಂಗ ದಿನದಿನ ಎರಡನೇ ಸಿನಿಮಾನ ಕೊರೊಂದು ಪನ್ಪುನಂಚಿತ್ತಿನ ಪೆರ್ಮೆ ನಮಕ್ ಮಾತೆರೆಗ್ಲ ಉಂಡು.
ಹೆಚ್ಚಿನ ವಾಯ್ಸ್ ಬರೋಡಾಯಿನಿ ಜನಕಲ್ನ ಬಾಯಿಡ್ ಪಿಕ್ಚರ್ದ ಬಗ್ಗೆ ಬನಿಯರ ಇಷ್ಟ ಮಲ್ಪೆ. ಬಹುಶಃ tulunadu ಇತ್ತದು ತುಳು ಚಿತ್ರ ಎಂಗುಲು ಮಲ್ತೊಂದುಪ್ಪುನು ಒಂಜಿ ತುಳು ಭಾಷೆದ ಅಭಿಮಾನದ ಮಿತ್ತ್ ಪಂದ್ ಎಂಗುಲು ಪ್ರೂವ್ ಮಲ್ಪೆರೆ. ಒಂದು ಸೆಕೆಂಡ್ ಟೈಮ್ ಒಂಜಿ ಬಲ್ಲ ಬಜೆಟ್ದ ಪಿಕ್ಚರ್ ನಮ್ಮ ಮಲ್ತ. ಅಂಚಾದ ಸುರುತ ಪಿಕ್ಚರ್ಗೆ ನಿಕುಲು ಯಶಸ್ವಿ ಕೊರ್ತಾರೆ. ಅಂಚಾದ ಸೆಕೆಂಡ್ ಪಿಕ್ಚರ್ಲ ನಿಕ್ಲ ಧೈರ್ಯಡ್ ಒಂಜಿ ಮಲ್ಲ ಬಜೆಟ್ದ ಮಿತ್ತು ಮಾತೆರ್ನಲ ಒಂಜಿ ಕೂಡುವಾಟಗೆಡ್ ನಮ್ಮ ಮಲ್ತ. ಅಂಚಾದ ನಿಕುಲು ಸಪೋರ್ಟ್ ಮಲ್ತೇನೆ ಸುರುಕಾರ ಸೊನ್ನೆ ಸಂದ ಒಂದಲ್ಲ. ಆಯ್ತಾ, ಒಟ್ಟು ಅಶ್ವಿನಿ ರಕ್ಷಿತ್ ದಯಮಲ್ತದ ಮಿತ್ತ ಚಾವಡಿ ಬರಡು. ನಮ್ಮ ಕೋ ಪ್ರೊಡ್ಯೂಸರ್ ದಯಮಲ್ತದ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಿನಿಮಾ ದುಬೈಡ್ ಪ್ರೀಮಿಯರ್ ಆಂಡ್, ಕುಡ್ಲಾಡ್ ಪ್ರೀಮಿಯರ್ ಆಂಡ್, ಅಂಚನೆ ದೇರ್ಲ ಕಟ್ಟೆಡ್ ಪ್ರೀಮಿಯರ್ ಶೋ ಆಂಡ್. ಅಂಚಾದ ಜನಕುಲ್ನ ಬಾಯ್ಡ್ ಈ ಚಿತ್ರ ಭಾರಿ ಯಶಸ್ವಿ ಆತನ ಪನ್ಪುನ ಒಂಜಿ ಕೀರ್ತಿನ ಬತ್ತಂಡ್. ಸೊ ನಮ್ಮ ದುಬೈಡ್ ಪ್ರೆಸೆಂಟರ್ ಆದ ಶರದನ್ಯ ಅಂಚನೆ ಮೋನಿಶಕ್ಕ ಉಲ್ಲೇರು. ನಮ್ಮ ಇಡೀ ಸಿನಿಮಾದ ಪ್ರೆಸೆಂಟರ್ ಆದ ರೋಹನ್ ಮಂತೇರೋ, ರೋಹನ್ ಕಾರ್ಪೊರೇಷನ್ ದನಿ ಆರ್ ದುಂಬ ಇದ್ದೇರು ಸಿನಿಮಾ ತೂದು. ದಾಯೆಗಂದ್ ಪನ್ನಗ ಅಂದು ಒಂಜಿ ಉಪ್ಪುನ ಭರವಸೆ ಈ ಈ ಚಿತ್ರ ತಂಡದ ಮಿತ್ತು. ಸಂಜಾದ MLA ಸರ್ಲ ಲಾಸ್ಟ್ ಟೈಮ್ ಮಸ್ತ್ ಸಪೋರ್ಟ್ ಮಲ್ದೇರು ಎಂಗ್ಲೆಗ್. ಈ ಸತಿಲ ಮಾತೆರ್ಲ ಸಪೋರ್ಟ್ ಮಲ್ದೇರು. ಮಾತೆರ್ಲ ಎಂಗ್ಲೆಗ್ ಒಂಜಿ ಶಕ್ತಿ ತುಂಬುದೇರು. ದಾಯೆ ಎಂಗ್ಲೆಗ್ ಎದುರುಲೆಜ್ಜಿ ಪಿರವುಲೆಜ್ಜಿ. ಎಂಗ್ಲೆಗ್ ಒಂಜಿ ಪ್ರೊಡ್ಯೂಸರ್ ಎಂಗ್ಲ ಆನಂದ್ ಸರ್, ಐದೊಕ ಅರ್ಧ ಒಂಜಿ ತಂಡ, ಒಂಜಿ ಈತ್ ಜನ ಒಟ್ಟಿಗೆ ಎಂಗ್ಲ ಒಂಜಿ ಜೋಕುಲ ಅಟ್ಟಿಗೆ ಮಲ್ತ್ ಒಂಜಿ ಪಿಕ್ಚರ್ ಮಲ್ತೊಂದು ಪೋಯ. ಜನಕ್ಲೆಗ್ ಅವು ಖುಷಿ ಆಂಡ್, ಅವು ಜನಕ್ಲೆನ ಮುಟ್ಟುದು. ಅಂಚಾದ್ ಈ ಸತಿ ಮಲ್ಪುನಲ್ಲ ನಮ್ಮ ಸಿನಿಮಾದ ಆದ ಉಂಡು, ಅವು ನಿಕ್ಲೆಗ್ ಮುಟ್ಟುಡು ಒಂಜಿ ಪನ್ಪುನ ಪಾತೆರ ಪನೊಂದು, ಈ ಸಿನಿಮಾನ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಿನಿಮಾ, ಒಂಜಿ ಫ್ಯಾಮಿಲಿ ಸಮೇತ ಒಟ್ಟಿಗೆ ಕುಲೊಂದು ತೂದು ತೆಲ್ತದು ಒಂಜಿ ಎಡ್ಡೆ ಕತೆದ ಮೂಲಕ ನಿಕ್ಲೆಗ್ ಖುಷಿ ಮಲ್ಪುನಂಚಿನ ಸಿನಿಮಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಿನಿಮಾ ಒಂದುಂಟು. ಇದು ಎನ್ನ ಪಾತೆರ. ಎನ್ನ ನಿರ್ದೇಶಕ ರಾಹುಲ್ ಅಮಿನ್ನ ಪರವಾದ, ಎಂಕಲ್ನ ಪ್ರೊಡ್ಯೂಸರ್ ಆಯಿನಂಚಿನ ಆನಂದ್ ಎನ್ ಕುಂಪಾಲ ಮೆರ್ನ ಪರವಾದ, ನನೊಂಜಿ ಎಂಕಲ ಅಸೋಸಿಯೇಷನ್ ಪ್ರೊಡ್ಯೂಸರ್ ಆಯಿನಂಚಿನ ಹರಿಪ್ರಸಾದ್ ರಾಯ್ ಅರ್ನ ಪರವಾದ, ಅಂಚನೆ ಎಂಕಲ ಮಾತ ಕೋ ಪ್ರೊಡ್ಯೂಸರ್ಸ್ ನ ಪರವಾದ ಯಾನ್ ಪಾತೆರೊಂದುಲ್ಲ. ಮಾತೆರ್ಲ ಬತ್ತದ ಇನ್ನಿಡ್ದು ಬೊಕ್ಕ ಮಾತ ಸೆಂಟರ್ಸ್ ಇಲ್ಲ ನಮ್ಮ ಸಿನಿಮಾ ರಿಲೀಸ್ ಆತದ. ಮಾತೆರ್ಲ ಮಸ್ತ್ ಸಂಖ್ಯೆಡ್ ಬತ್ತದು ಸುರೂತ ವಾರನೇ ಪಿಕ್ಚರ್ ತೂದು ಎಂಗ್ಲಿಗೆ ಆಶೀರ್ವಾದ ಮಲ್ಪೊಡು ಪನ್ಪುನಂಚ ಪಾತೆರ ಪನೊಂದು, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂಜಿ ಜೋರ್ದ ತಾಟಿದ ಮಾನಾದಿಗೆ ಕೊರಡು ಪನ್ ವಿನಂತಿ ಮಲ್ತೊಂದುಲ್ಲ. ಆಯ್ತಾ, ಒಟ್ಟುಗು ಎಂಗ್ಲಿಗೆ ಮೂಲ ಒಂಜಿ 50 ಲಕ್ಷ ರೂಪಾಯಿ ಒಂಜಿ ಪ್ರಾಪರ್ಟಿ ಗೆತ್ತಂಡಾಡ 5 ಲಕ್ಷ ರೂಪಾಯಿ ಸ್ಟ್ರೈಟ್ ಇಜ್ಜಿ, ಡಿಸ್ಕೌಂಟ್ ಉಂಟು. ಸೊ ಅವೊಂಜಿ ಮಲ್ಲ ವಿಷಯ ನಮಕ್ ಬಂದ್ರೆ ಇಷ್ಟ. Thank you so much sir for that offer ಅಂತ ಬನ್ನೊಂದು.
ಚಿತ್ರ ಮಾತೆರೆಗಳ ಬುಕ್ಕರ ಆತ್ಮೀಯವಾದ ಸ್ವಾಗತದೊಟ್ಟಿಗೆ ತನ್ನ ಕೃತಜ್ಞತೆಯನ್ನು ಸಲ್ಲಿಕೆ ಮಂತಿರ ಚಿತ್ರದ ನಾಯಕ ನಟ ಅದು ಚಿತ್ರನ ವಿನಂತಿ ಮಲ್ತೊಂದಲ್ಲ. ಅಂಚನೆ ಐಡಿಯಲ್ ಕ್ಯಾಟರಿಂಗ್ ಸಂಸ್ಥೆದ ಮಾಲಕರೇ ರಾಜೇಶ್ ಅಮೀನ್ ವೇದಿಕೆ ಬರಡು ಬಂದು ವಿನಂತಿ ಮಲ್ತೊಂದಲ್ಲ. ಇದರ ಮಾತ ಗಣ್ಯರಿಗಳ ಬುಕ್ಕರ ತರೆ ತಗ್ಗ.
ಈ ಸಿನಿಮಾ ಬಿಡುಗಡೆದ ಲೇಸ ನಡ್ಕೊಂಡು ಐತ ಒಟ್ಟಿಗೆ ನಮ್ಮ ತುಳು ಕೊಡಿ ಏರವನ ಚಿಂತನೆ ಒಂದು ಅರ್ಥಪೂರ್ಣವಾದ ಯಾವಡ ಪನ್ಪನ ಚಿಂತನ ಉಡಲ ಅಂಗದ ತುಡಿಪದೊಟ್ಟಿಗೆ ತುಳುತ ಕೊಡಿ ಏರವನ ಚಿಂತನ ಈ ಕಾರ್ಯಕ್ರಮ ಮಾತೆಲ್ಲ ಎದುರ್ತೂಲೆ ಮಾತೆ.
ಕಡೆ ತೂದು ಬಾರಿ ಎಡ್ಡೆ ರೀತಿಯಲ್ಲಿ ಈ ಸಿನಿಮಾ ಆತನು ಅಂದು ಪನ್ಪುನಂಚಿನ ಪಾತ್ರನ ಬೇತೆ ಬೇತೆ ಮಾಧ್ಯಮದ ಮುಖಾಂತರ ನಮ್ಮ ತೂವೊಂದುಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇನಿ ಇಲ್ಲದ ಪೂರ ಜನಕುಲು ಬಂಧುಲು ಸೇರ್ದು ಬಾರಿ ಒಂಜಿ ಕಾಮಿಡಿ ಸಿನಿಮಾದ ಒಟ್ಟಿಗೆ ಒಂಜಿ ಎಡ್ಡೆ ಸ್ಟೋರಿ ಉಪ್ಪುನಂಚಿನ ಒಂಜಿ ವಿಚಾರ ಅಂದ ಪನ್ಪುನ ನಂಗೆ ಪೂರ ಗೊತ್ತಿತ್ತು ವಿಚಾರ. ಒಟ್ಟಾರೆ ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಐತ ಪಕ್ಕ ರಡ್ನೇ ಸಿನಿಮಾ ಇನಿ ಅವೇ ತಂಡದ ಇಡೀ ತಂಡದಕ್ಕಲ್ನ ಈ ಕೊಡುಗೆ ಇನಿ ತುಳುನಾಡಿಗೆ ಭಾರಿ ಮಲ್ಲ ಶಕ್ತಿ ಕೊರ್ಪುಂಡು. ಇನಿ ತುಳುನಾಡಿಗೆ ಈ ಒಂಜಿ ತುಳು ಸಿನಿಮಾದ ಮುಖಾಂತರ ತುಳು ಭಾಷೆ ಒರಿಪಾವಡು ಅಥವಾ ಐಕ್ ಶಕ್ತಿ ಕೊರಡು ಅಂದ್ ಪನ್ಪುನಂಚಿನ ಒಂಜಿ ವಿಶೇಷವಾದ ಸಹಕಾರ ಶಕ್ತಿ ಈ ಸಿನಿಮಾ ರಂಗದ ಮುಖಾಂತರ ಬರೊಂದುಂಡು. ಯಾನ ಈ ಸಂದರ್ಭದ ಒಂಜಿ ಪಂಡ್ರೆ ಇಚ್ಛಿಸ ಒಂದುಲ್ಲೆ, ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಭಾರಿ ಯಶಸ್ವಿಯಾದ ಭರ್ಜರಿ ದಾಖಲೆ ಮಾಡ್ತದೆ. ಅವು ದಾಖಲೆಯನ್ನು ಮೀರ್ದು, ಆ ದಾಖಲೆಯನ್ನು ಮೀರ್ದು ನಾನೊಂಜಿ ಓಲಾಂಡ್ಲ ಒಂಜಿ ಒಂಜಿ ರೀತಿಯ ಕುಡೊಂಜಿ ಗಿನ್ನಿಸ್ ದಾಖಲೆದ ರೀತಿಯ ಒಂಜಿ ಯಶಸ್ವಿಯಾದ ಸಿನಿಮಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಪುಂಡು. ದಾಯಿಗೆ ಅಂದ ಕೇಂಡ ರೋಹನ್ ನೆಟ್ಟು ಸೇರ್ದರಂದಾಂಡ ಆರು ವ್ಯಾಪಾರಸ್ಥೆ ಅಂಚಾದ ಆರು ಭಾರಿ ಎಡ್ಡೆ ರೀತಿಯ ಕೊಡುಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ದಕುಲು ಏರೇ ಒಂಜಿ ಬತ್ತದ ಅರ್ನ ಪ್ರಾಪರ್ಟಿನ ಖರೀದಿ ಮಲ್ತುಂಡ ಐಕ್ ಸ್ಟ್ರೇಟ್ ಅವೇ 10% ಡಿಸ್ಕೌಂಟ್ ಅಂತ ಅಂತೀರಿ. ಯಾನ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಂಡದ ನಮ್ಮ ಆನಂದ್ ಕುಂಪಳರಪ್ಪು ಅಥವಾ ಡೈರೆಕ್ಟರ್ ಉಪ್ಪು ವಿನೀತ್ ಉಪ್ಪು ಪೂರ ಬಂಧುಲೆಗ್ ಯಾನ್ಲ ಒಂಜಿ ವಿಶೇಷವಾದ ಧನ್ಯವಾದ ಕೊರಡು. ದಾಯೆಗೆ ಅಂದ ಕೇಂಡ ಎಂಕ್ಲ ಒಂಜಿ ಐಟ್ ಎಲ್ಲೇ ರೋಲ್ ಕೊಡ್ತೇವೆ, ಎಂಕ್ಲ ಒಂಜಿ ಎಲ್ಲೇ ರೋಲ್ ಕೊಡ್ತೇವೆ. ಯಾನ ಯಾನ ಯಾನ್ ಪನ್ಪು ಯಾರು ಪಂಡ್ರೆ ಬಲ್ಲಿ ಬಂಡ ಎಂಕ್ಲ ಒಂಜಿ ಎಲ್ಲೇ ರೋಲ್ ಕೊಡ್ತೇವೆ. ಎಂಕ್ಲೆಗೆಲ್ಲ ಒಂಜಿ ದಾದ ಖುಷಿ ಬಂಡ ಬೇತೆ ಒಲ್ಪ ಕಡೆ ಇಟ್ಲ ಎಂಕ್ಲೆಗೆ ಇಂಚ ಸಿನಿಮಾದ ವ್ಯವಸ್ಥೆ ತಿಕ್ಕುಜಿ ಅವಕಾಶ. ಕಾಸು ಪಾಡ್ದು ಮಲ್ಪುನಂಚಿನ ವ್ಯವಸ್ಥೆ ಬೊಡ್ಚಿ ಅನ್ನು ತೋಜುಂಡು. ಅಂಚಾದ್ ಏರ ಮಲ್ತಿನ ನಂಕ್ಲ ಒಂಜಿ ರೋಲ್ ಪಂಡದನ್ನ ಭಾರಿ ಖುಷಿ. ಆಂಡ ಒಟ್ಟಾರೆ ಅನ್ಪಂಡ ಬೇತೆ ಬೇತೆ ಕಡೆ ಸಂದರ್ಭ ಶೂಟಿಂಗ್ ಅವನ ಸಂದರ್ಭಡು ನಿರ್ದೇಶಕರು, ಪ್ರೊಡ್ಯೂಸರ್ ಬಕ್ಕ ವಿನೀತ್ ಅಕ್ಕನ ತಂಡದ ಒಟ್ಟಿಗೆ ಏನ ಸಂದರ್ಭ ತೂನಾಗ ಒಟ್ಟಲ್ಪ ಒಂದು ಇತ್ತಿನಂಚಿನ ವಿಚಾರ ಪಣ್ಣಾಗ ಭಾರಿ ಎಡ್ಡೆ ರೀತಿಯಲ್ಲಿ ಮೂಡ್ದು ಬೈದ ಯಾನು ಈ ಸಂದರ್ಭ ಪಂಪ. ಬಕ್ಕ ಯಾನು ಸಂಪೂರ್ಣವಾದ ಸಹಕಾರವಲ್ಲ ಪೋಯಿಸಲಲ್ಲ ಈ ತಂಡದಕ್ಕನ ಸಿನಿಮಾದ ಕುಡ್ಲದ ಪ್ರದೇಶದ ಪುನಂಚಿನ ಬೇತೆ ಬೇತೆ ಆಶ್ರಮದ ಬೇತೆ ಬೇತೆ ಜೋಕ್ಲೆಗ್ ಮುಲ್ಪ ಸಿನಿಮಾ ಬತ್ತು ತೂಪುನಂಚಿನ ಅವಕಾಶನ ಯಾನಕ್ಲೆಗ್ ಆ ಜೋಕ್ಲೆಗ್ ಇಂಚಿನ ಸಿನಿಮಾ ಮುಲ್ಪ ಬತ್ತದ ಪಾಪ್ಕಾರ್ನ್ ತಿನ್ನದು ಅವೇನು ತೂಪುನಂಚಿನ ಒಂದು ಅವಕಾಶ ಮಾಡ್ಕೊಂಡು. ಈ ಸಲ ಪನ್ಪೆ ಕುಡ್ಲದ ಏನ ಕ್ಷೇತ್ರದ ಪುನಃ ಪೂರ ಓವೋ ಆಶ್ರಮ ಉಂಡು ಪೆಜಿದು ಅಕ್ಲೆಗ್ ಎನ್ನ ಲೆಕ್ಕಡ್ದು ಈ ಸಿನಿಮಾ ತೂಪುನಂಚಿನ ವ್ಯವಸ್ಥೆ ಮಲ್ಪ. ಒಟ್ಟಾರೆ ಎಂಜಿನ ಒಂದು ಕೇಂಡ ಜನಕುಲು ಈ ಬತ್ತದ ಸಿನಿಮಾ ತೂವೋಡು. ಒತ್ತಡದ ಜೀವನದ ಮಧ್ಯೆ ಟೆನ್ಷನ್ ಉಪ್ಪುನಂಚಿನ ಸಂದರ್ಭಡು ಒಂದು ಒಂಜಿ ಮನಸ್ಸಿಗೆ ನೆಮ್ಮದಿ ಕೊರ್ಪುನಂಚಿನ ವಿಚಾರ ಅಂದ ಪಣದು ಯಾನ್ ಈ ಸಂದರ್ಭಡು ಈ ಸಿನಿಮಾದ ತಂಡ ವಿನೀತ್ ಆ್ಯಂಡ್ ಸರ್ವ ತಂಡದಕ್ಲೆಗ್ ಶುಭಾಶಯ ಅಭಿನಂದನೆ ಕೊಡ್ದು ನೂದೇಕ್ ನೂದು ಯಾನು ನಿಖಲ ಒಟ್ಟಿಗೆ ಉಲ್ಲೆ ಅಂದ್ ಯಾನ್ ಈ ಸಂದರ್ಭಡು ಪಣೊಂದು. ಲಾಸ್ಟ್ ಒಂಜಿ ವಿಷಯ ಎಂಜಿನ ಕೇಂಡ ಎಂಕ್ ರಡ್ನ ಸಿನಿಮಾಗೆ ಅವಕಾಶ ಕೊಡ್ತಾರೆ ಅಂತ ಈತ ಐವಂದ್ರೆ ಕಾತೊಂದುಲ್ಲ ಮೂಜಿನ ಸಿನಿಮಾಗೆ ಆರೆ ಕೊರ್ಪಾರ ಅಂದ ಐಕ್ಲ ಒಂಜಿ ನಿಕುಲು ಪಂಡ ಪಂಡ ಪುಂಡು ಅಂದ ಈ ಸಂದರ್ಭಡು ಈ ಕಾರ್ಯಕ್ರಮಕ್ಕೆ ಶುಭ ಬರೋದು.
ರಾಜ್ಯಡು ತುಳು ರಡ್ನೇ ಭಾಷೆ ದೆತೊನೊಡು ಪನ್ಪುನ ಈ ಸಂದರ್ಭ ಇನಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ದಾದ ಫಿಲ್ಮನ್ ಕಂದರೆ ಒಂದು ನಿಜವಾದ ನೆಕ್ಕೊಂಜಿ ಆಡೆಡ್ ಪಾಯಿಂಟ್ ಪನ್ಪುನ ಪಾತ್ರ ಪಂಡ್ರೆ ಖುಷಿ ಪಡುತ್ತೆ. ಬೊಕ್ಕ ಏನ congratulations to all the actors, directors, producers ಮಾತೆರೆ. ಐಟ್ಲ ಮಿತ್ತದಾದ ಬಂಡ ರೋಹನ್ ಮಂತೇರಲ್ಲ ನಾಗರ ಶೆಟ್ಲ ಬುಂಡು ಬೊಕ್ಕ ಬೊಕ್ಕ ಬೊಕ್ಕದಾಗಲು ಪೂರ ಹಿಂದೆ ಸೇರುದು. ಮುಗುಲು ಎರಡು ಜನ ಮಾತ್ರ ಮಿತ್ತುಡುಲ್ಲ. ಸೊ ಫಸ್ಟ್ ಕ್ಲಾಸ್ ಹುಡುಗ, ನಮ್ಮ ಸೆಕೆಂಡ್ ಕ್ಲಾಸ್ ಹುಡುಗ, ಸೊ ಮಿಡಲ್ ಕ್ಲಾಸ್ ಹುಡುಗ ಸೇರೊಂದು ಅಂಚಾದ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಈ ಒಂಜಿ ಪುದರೆ 50% ನಿಕ್ಲೆಗ್ ನಿಕಲ್ನ ಸಿನಿಮಾಗ್ ಬತ್ತಾತ. ಬೊಕ್ಕ ಐಟ್ಲ ನಮ್ಮ ಶಾಸಕರ ಆಕ್ಟ್ ಮಲ್ದೆ, ಎಂಕಲ ಶಾಸಕರ ಆಕ್ಟ್ ಮಲ್ದೆ.
ಮಸ್ತ್ ಜನ ಗಣ್ಯ ವ್ಯಕ್ತಿ ಉಲ್ಲೇರು. ಈ ಮೂವಿ ಆಲ್ರೆಡಿ ವಿನ್ ಆತಂಡು. ಆಂಡಲ ಇನಿ ವಿನ್ ಆಪುಂಡು. ದಾಯೆ ಪಂಡಂಡ ಮಲ್ಲ ಮಲ್ಲ ಗಣ್ಯ ವ್ಯಕ್ತಿಲು ಇನಿ ವೇದಿಕೆಡ್ ಬತ್ತದು ಈ ಮುಹೂರ್ತ ಮಲ್ತದೇರು, ಈ ಮೂವಿದ ಮುಹೂರ್ತ ಮಲ್ತದೇರು. ಅಂಚನೆ ಮಾತ ಪತ್ರಿಕಾ ಮಾಧ್ಯಮದಕಲೆ, ಅಕ್ಕನಕಲೆ, ಅಣ್ಣನಕಲೆ, ತುಳು ಭಾಷೆ ಬಾರಿ ಪೊರ್ಲುದ ಭಾಷೆ. ನಮ್ಮ ಊರು ಬಾರಿ ಪೊರ್ಲುದ ಊರು. ಇಂಚಿನ ಊರು ಓಲ್ಲ ಇಜ್ಜಿ. ಅಂಚಾದುಪ್ಪುನಾಗ ಈ ಊರುಡು ಇಂಚಿನ ಒಂಜಿ ಮೂವಿ ಬಣ್ಣಾಗ ಬಾರಿ ಖುಷಿ ಆಪುಂಡು. ನಮ್ಮ ಯಂಗ್ಸ್ಟರ್ಸ್ ನಕಲು ಹೊಸ ಹೊಸ ತುಳು ಮೂವಿ ದೆತ್ತೊಂದುಲ್ಲೇರು. ಈ ಮೂವಿ ಬತ್ತಿನೆಡ್ದಾತ್ರ ಯಂಗ್ಸ್ಟರ್ಗೆ ಒಂದು ಆಪರ್ಚುನಿಟಿ.
ಇನ್ನೆಟ್ ಇಕೊನಮಿ ಎಡ್ಡೆ ಆಪುಂಡು, ನಮ್ಮ ಕುಡ್ಲ ಸಿಟಿ ಎಡ್ಡೆ ಆಪುಂಡು. ನಮ್ಮ ಮೂವಿ ಬತ್ತಿನೆಡ್ದ ಹತ್ರ ಜನಕ್ಲೆಗ್ ಒಂಜಿ ತೆಲ್ಪೆರ ಅವಕಾಶ ತಿಕ್ಕೊಂಡು, ಏರು ಬೇಜಾರಡ್ ಇತ್ತುಂಡಲ ಅಕಲ ಬೇಜಾರ ಪೋಪುಂಡು. ಅಂಚಾದ್ ಪುನಗ ನನ ಮಸ್ತ್ ಮೂವಿ ಇಂಚನೆ ಬರಡು, ಈ ಮೂವಿಲ ನನಲ ಮಸ್ತ್ ಜನ ತೂವಡು ಬಂದು ಮಾತೆರಡಲಾನು ನಟ್ಟೊಂದುಲ್ಲೆ. ಅಂಚನೆ ಮೂವಿ ಎಡ್ಡೆ ಆವಡು, ಮಾತೆರೆಗ್ಲ ಎಡ್ಡೆ ಆವಡು ಬಂದು ಎನ್ನ ರಡ್ಡ್ ಮಾತೆರನು ಮುಕ್ತಾಯ ಮಲ್ತೊಂದುಲ್ಲೆ. ಅಂಚನೆ ಈ ಮೂವಿ ತೂಯಿನಕ್ಲೆಗ್ ಯಾನ್ 10% ಡಿಸ್ಕೌಂಟ್ ಪಂತೆ. ಏರ್ಲ ಒವ್ವೇ ಈ ಮೂವಿ ತೂದು ಬತ್ತುಂಡ ಎಂಕಲ್ನಡೆ ಒವ್ವೇ ಪ್ಲಾಟ್ ಆರ್ ಸೈಟ್ ಎಂಚಿನ ದೆತ್ತುಂಡಲ ಎಂಕುಲು 10% ಡಿಸ್ಕೌಂಟ್ ಕೊರೊಂದುಲ್ಲ. ಐದ ಉಪಯೋಗ ನಿಕುಲು ಪಡೆಯೊಂದ್ಲೆ. ನಿಕಲೆಗ್ ಇಲ್ಲ ಆವಡು, ನಿಕಲೆಗ್ ಸೈಟ್ ಆವಡು ಪಂದ್ ಯಾನ್ ಕೇಳೊಂದುಲ್ಲೆ. Thank you.
ಆತಂದು ಮಸ್ತ್ ಎಡ್ಡೆ ಬೈದಂದು ಬಂದು ಪಾತ್ರ ಬೈದಂಡು. ದಯಪಂಡ ಎಡ್ಡೆ ರಾಹುಲ್ ಅಮೀನ್ ಡೈರೆಕ್ಷನ್. ದಯಪಂಡ ಫಸ್ಟ್ ಪಿಕ್ಚರ್ ಸೂಪರ್ ಹಿಟ್ ಆತಂಡು. ಒಂದು ಐಡ್ಲ ಸೂಪರ್ ಹಿಟ್ ಆಪುಂಡು ಖಂಡಿತವಾದ್ಲ. ಮಾತೆರ್ಲ ಸಪೋರ್ಟ್ ಮನ್ಪುಲೆ. ಭಾಷೆ ನಮ್ಮ ಒರಿಯೋಡು. ಮಾತೆರ್ಲ ತೂದು ಒಂದು ಸಲ ಹತ್ತು, ಎರಡು ಸಲ ಹತ್ತು, ಮೂರು ಸಲ ಹತ್ತು. ಮಿಡಿಲ್ CLASS ಫ್ಯಾಮಿಲಿ. ದಯಪಂಡ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಪಂಡ ಫ್ಯಾಮಿಲಿ ಕುಳಿತು ಉಪ್ಪುನೊಂಜಿ ಚಿತ್ರ. ಮಾತೆರ್ಲ ಬತ್ತೆ ಆಶೀರ್ವಾದ ಮನ್ಪುಲೆ. ಜೈ ಹಿಂದ್, ಜೈ ಕರ್ನಾಟಕ.
ರಿಲೇಟೆಡ್ ಆದಿಪ್ಪುನಂಚಿನ ಈ ಒಂಜಿ ಪಿಕ್ಚರ್. ಅಂಚದ ಖಂಡಿತವಾದ್ಲ ಒಂದು ಮಸ್ತ್ ಈ ಮೂವಿ ಎಡ್ಡಾಪುನ್ ಪನ್ಪುನ ಪನೊಂದು ವಿಶೇಷವಾದ ನೆತ್ತ ನಿರ್ದೇಶಕರು, ಪ್ರೊಡ್ಯೂಸರ್ಸ್, ಆಕ್ಟರ್ಸ್, ಆಕ್ಟ್ರೆಸ್ ಪೂರೆಗ್ಲ ಯಾನ್ ಶುಭ ಹಾರೈಸ ಒಂದು ಖಂಡಿತವಾದ್ಲ ಒಂದು ಎಡ್ಡಾಪುನ್ ಪನೊಂದು ವಿಶೇಷವಾದ ರೋಹನ್ ಅಣ್ಣಗ ಒಂಜಿ ಅಭಿನಂದನೆ.
ನಮ್ಮ ಫಾದರ್ ಕೊರ್ಪೆರ್.